ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಈಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ ಬಂದಿಲ್ಲ. ಮೇಡಮ್, ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದ್ರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ ತೋರಿಸ್ಬೋದಾ ಅಂತ.
ಆಯ್ತು, ತೋರಿಸ್ತೀನಿ, ತೋರ್ಸಲ್ಲ ಅಂತ ಹೇಳಲ್ಲ. ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಮ್
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದ್ರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ, ತೋರಿಸ್ತೀನಿ, ಪ್ಲೀಸ್.
ಜನಗಳು ಮೇಡಮ್ ಪ್ಲೀಸ್ ತೋರಿಸ್ಬೋದಲ್ಲ ನೀವು ಪ್ಲೀಸ್? ಮೇಡಮ್, ಇದು ಬಿಟ್ಟು ತುಂಬಾ ಕ್ವಶನ್ಗಳು ರೈಸ್ ಆಗಿದ್ದಾವೆ, ಬಟ್ ನಾ ಅದನ್ನೆಲ್ಲ ನಿಮಗೆ ಕೇಳಕ್ ಹೋಗಲ್ಲ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಈಗ ನಾ ಮೂರ್ನಾಲ್ಕು ದಿನದಿಂದ ತುಂಬಾ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ ಬಂದಿಲ್ಲ. ಮೇಡಮ್, ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದ್ರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ ತೋರಿಸ್ಬೋದಾ ಅಂತ.
ಆಯ್ತು, ತೋರಿಸ್ತೀನಿ, ತೋರ್ಸಲ್ಲ ಅಂತ ಹೇಳಲ್ಲ. ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಮ್
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದ್ರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ, ತೋರಿಸ್ತೀನಿ, ಪ್ಲೀಸ್.
ಜನಗಳು ಮೇಡಮ್ ಪ್ಲೀಸ್ ತೋರಿಸ್ಬೋದಲ್ಲ ನೀವು ಪ್ಲೀಸ್? ಮೇಡಮ್, ಇದು ಬಿಟ್ಟು ತುಂಬಾ ಕ್ವಶನ್ಗಳು ರೈಸ್ ಆಗಿದ್ದಾವೆ, ಬಟ್ ನಾ ಅದನ್ನೆಲ್ಲ ನಿಮಗೆ ಕೇಳಕ್ ಹೋಗಲ್ಲ.